N C I ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಪಿ ಎಚ್ ನಾಯ್ಕೋಡಿ.
ಕರ್ನಾಟಕ ಕಾವಲು ಪಡೆಯ ವತಿಯಿಂದ ಇಂದು ಗುಂಡ್ಲುಪೇಟೆ ಪಟ್ಟಣದ ಮೈಸೂರು ಊಟಿ ರಸ್ತೆಯಲ್ಲಿ ಶಬರಿಮಲೆ ಯಾತ್ರಿಗಳ ವಾಹನದಲ್ಲಿ ಅಳವಡಿಸಿದ್ದ ಕನ್ನಡ ಬಾವುಟವು ಹರಿದು ಕೊಳೆಯಿಂದ ದುರಸ್ತಿಗೊಂಡಿತ್ತು. ಇದನ್ನು ಗಮನಿಸಿದ ಕಾವಲು ಪಡೆಯ ತಾಲೂಕಾ ಅಧ್ಯಕ್ಷರಾದ ಎ ಅಬ್ದುಲ್ ಮಾಲಿಕ್ ಶಬರಿಮಲೆ ಯಾತ್ರಿಗಳ ವಾಹನ ಚಾಲಕರಿಗೆ ಇದರ ಬಗ್ಗೆ ಅರಿವು ಮೂಡಿಸಿ ದುರಸ್ತಿಗೊಂಡ ಬಾವುಟವನ್ನ ತೆರವುಗೊಳಿಸಿ ಸಂಘಟನೆಯ ವತಿಯಿಂದ ಹೊಸ ಬಾವುಟವನ್ನ ತರಿಸಿ ಅಳವಡಿಸಿ ಯಾತ್ರಿಗಳಿಗೆ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ತಾಲೂಕಾ ಕಾರ್ಯದರ್ಶಿಗಳಾದ ಎಸ್ ಮುಬಾರಕ್, ತಾಲೂಕಾ ಗೌರವಾಧ್ಯಕ್ಷರಾದ ರಾಮೇಗೌಡ ಹರವೆ, ಮಲ್ಲಯ್ಯ, ಸಂಚಾಲಕರಾದ ಮಿಮಿಕ್ರಿ ರಾಜು ಸೇರಿದಂತೆ ಸಾರ್ವಜನಿಕರು ಹಾಜರಿದ್ದರು.
ಕಟ್ ಮಾಡೋಕ್ಕೂ ಇಲ್ಲ ಆ ಥರ. ಹಾಕೊಡ್ತೀವಿ ಬಿಡಿ ಬಾವುಟ. ಹಾಕಿ ಸರ್, ಚೆನ್ನಾಗಿ ತೊಗೊಳ್ಳಿ. ಮೇಲತ್ತಿ ಒಬ್ರು. ನೂರೈವತ್ತು ರೂಪಾಯಿ ಅಲ್ಲ, ಐನೂರು ಆಗ್ಲಿ. ನೋಡಿ ಈ ರೀತಿ ಅರ್- ಅರ್ಧ ಹಾಕಿದ್ರ ಬಾವುಟ, ಅರ್ಕಲ್ ಬಾವುಟ ಹಾಕೊಂಡು ಕೇರಳ ರಾಜ್ಯಕ್ಕೆ ಹೋಗ್ತಾ ಹೋಗ್ತಾ ಇದ್ದಾರೆ. ಅಲ್ಲಿ ನಮ್ಮ ಬಾವುಟಕ್ಕೆ ಅಲ್ಲಿ ನೋಡಿದಾಗ ನೆರೆ ರಾಜ್ಯದವರು ಒಂದು ಅವಮಾನ ಮಾಡೋ ರೀತಿಯಲ್ಲಿ ಮಾತಾಡ್ತಾರೆ. ಹಾಗಾಗಿ ಇದನ್ನ ನಾವು ಖಂಡಿಸ್ತೇವೆ. ಅವರು ಅವರು ಒಬ್ರು ಅವ್ರು ನಮ್ಮ ಕನ್ನಡ ಇರಿ ಒಂದು ನಿಮಿಷ, ಅವರು ನಮ್ಮ ಕನ್ನಡಿಗರೇ.
ಸ್ವಾಮಿ ಶರಣು. ಇವತ್ತಿನ ದಿನ ಇವತ್ತಿನ ದಿನ ಇವತ್ತಿನ ದಿನ ನಮ್ಮ ನಾಡಲ್ಲಿ, ನಮ್ಮ ಕರ್ನಾಟಕ ನಾಡಲ್ಲಿ ಕರ್ನಾಟಕ ಭಾವನೆನ ಮೆರ್ಸೋದೇ ದೊಡ್ಡ ವಿಷಯ ಆಗೈತೆ. ಇದು ಯಾರು ಅವಮರ್ಯಾದೆ ಮಾಡ್ಬೇಕು ಅಂತ ಹಾಕೊಂಡಿರೋದಲ್ಲ.
ತಮಿಳ್ನಾಡಲ್ಲಿ ಬಾವುಟನೇ ಸುಟ್ಟಾಕ್ತಾರೆ.
ಸರ್ ಸರ್
ಗುಂಡಿಯ ಗುಂಡಿಯಲ್ಲಿ ಇಟ್ಕೊಂಡು
ನೀವು ನೀವು
ಒಂದು
ಮೆರೆಸ್ತೀವಿ.
ಅವಮಾನ ನೀವು
ಸಾಮಾನ್ಯ ಸೆನ್ಸಾರ್ ಕೂಡ ಇರಬಾರ್ದು ನೋಡಿ,
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್
ನೀವು ಮಾಡ್ತಾ ಇದ್ದೀರ ಅಂತಲ್ಲ
ಕನ್ನಡ ಅಷ್ಟು ಕೊಳೆ ಆಗಿದೆ,
ನಿಮಿಷ, ಒಂದ್ ನಿಮಿಷ,
ಕೇರಳದವರು.
ಅಳ್ದೋಗಿದೆ.
ಒಂದ್ ನಿಮಿಷ, ಒಂದ್ ನಿಮಿಷ ಕೇಳಿಸ್ಕೊಳ್ಳಿ,
ಬೇರೆ ಬೇ-
ಹೇಳಿ ಸರ್.
ಕೇಳಿಸ್ಕೊಳ್ಳಿ ಸರ್, ಕೇಳಿಸ್ಕೊಳ್ಳಿ ಒಂದ್ ನಿಮಿಷ.
ತೆರವುಗೊಳಿಸಿ ಬೇರೆ ಬೇರೆ ಬಾವುಟ ಹಾಕಿ, ಬೇರೆ ಹಾಕಿ.
ಇದನ್ನ ತೆರವುಗೊಳಿಸ್ ನಾವು ನವೆಂಬರ್ ಅಲ್ಲಿ ಹಾಕಿರೋದು.
ನೀವು ಅಲ್ಲಿಂದಾನೆ ಬಂದಿದ್ದೀರಿ.
ಅಂದ್ರು
ಮುಂಜಾನೆ ಬಂದು ಭೇಟಿ ಆತ್ನಿ ಅಂತ ಅನ್ನತ್ತಾರಲ್ಲ ಅಣ್ಣ.
ಏನ್ ಬಿಟ್ಟೈತಾರ್ಥ?
ನಿಮ್ ಭೇಟಿ ಆತ್ನಿ ಅಂತ ಅನ್ನತ್ತಾರಲ್ಲ ಅಣ್ಣ.
ಹೆಂಗ್ ಬಿಟ್ಟೈತಾರ್ಥ?
ಹಾಂ,
ಹೆಂಗ್ ಬಿಟ್ಟೈತಾರ್ಥ?
ಅದೇ ಮುಂಜಾನೆ ನಿಮ್ ಬಂದು ಭೇಟಿ ಆತ್ನಿ ಅಂತ ಹೇಳ್ಯಾರ.
ಯಾವ ರೀತಿ ಬಿಟ್ಟೈತಾರಪ್ಪ?
ಅದೇ ನಿಮ್ ಕೂಡ ಅಣ್ಣ.
ಹೆಂಗಪ್ಪ? ಈ ನೀವೇನು ಒಯ್ತೀರಿ ಗಾಡ್ಯಾಗ?
ಹೆಂಗ್ ಭೇಟಿ ಆತಾರ ಅಣ್ಣ?
ಏನು ಇಲ್ಲ ಐತಿರಿ?
ಅದು ಹಿಡಿಯೋದು ಯಾಕೆ ಮಾಡ್ತಾಣ?
ಇಲ್ಲ, ಹೆಂಗ್ ಒಯ್ಯತ್ತಾರಪ್ಪ? ಏನು ಒಯ್ತೀರಿ ಗಾಡ್ಯಾಗ?
ಹಿಡಿಯೋದು ಯಾಕೆ ಮಾಡತ್ತಣ್ಣ?
ನಾ ಕೇಳ್ಬೇಕು, ಕೇಳ್ಬಿಡ್ರಿ ನಿಮ್ಗೆ. ಹಾ, ಏ ನಿಂದ್ರು ನಿಂದ್ರು, ಕೇಳು ಕೇಳು. ಏ ಅಪ್ಪಾಜಿ, ಫೋಟೋ ಎಲ್ಲ ಉಳ್ಕೊಂಡಿನಿ. ಹಾ.